Lingayat ಪ್ರತ್ಯೇಕ ಧರ್ಮದ ಕೂಗು ಮುನ್ನೆಲೆಗೆ. Veerashaiva Mahasabha ದೂರವಿಟ್ಟ ಲಿಂಗಾಯತ ಮಠಾಧೀಶರು. 2017ರಲ್ಲಿ ಬಹುದೊಡ್ಡ ರಾಜಕೀಯ ತಿರುವಿಗೆ ಕಾರಣವಾಗಿದ್ದು ಅಂತಂದ್ರೆ ಅದು ಪ್ರತ್ಯೇಕ ಲಿಂಗಾಯತ ಧರ್ಮದ ಹೋರಾಟ. ಈ ಪ್ರತ್ಯೇಕ ಧರ್ಮದ ಕೂಗು ಮತ್ತೊಮ್ಮೆ ಕೇಳಿಬಂದಿದೆ. ಇದಕ್ಕೆ ನಿನ್ನೆ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಲಿಂಗಾಯತ ಮಠಾಧೀಶರು ಅಧಿಕೃತ ಮುದ್ರೆ ಒತ್ತಿದ್ದಾರೆ. ಬಸವ ಸಂಸ್ಕೃತಿ ಅಭಿಯಾನದ ಸಮಾರೋಪ ಸಮಾರಂಭದಲ್ಲಿ ಈ ಕೂಗು ಪ್ರತಿಧ್ವನಿಸಿದೆ.
ನಾವೆಲ್ಲ ಹಿಂದೂಗಳೇ. ಲಿಂಗಾಯತರಿಗೆ ಮೀಸಲಾತಿ ಸೌಲಭ್ಯ ದೊರೆಯಲು ನಿರಂತರ ಜಾಗೃತಿ ಮುಂದುವರಿಸುವುದು.
ಇದಕ್ಕೆ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದ ಶ್ರಮ ಬಹಳ ದೊಡ್ಡದಿದೆ.
ಈ ಸಮಾರಂಭದಲ್ಲಿಯೇ ಸಿಎಂ ಸಿದ್ದರಾಮಯ್ಯ ಕೂಡ ಭಾಗಿಯಾಗಿದ್ರು. ವಿಭೂತಿ ಬಳಿದುಕೊಂಡು ಸಿಎಂ ಪಾಲ್ಗೊಂಡಿದ್ರು. ಈ ಬಗ್ಗೆ Eshwar Khandre ಹಾಗೂ ಸಿಎಂ ನಡುವೆ ಸ್ವಾರಸ್ಯಕರ ಚರ್ಚೆಯೇ ನಡೆದಿದೆ.
ಹಾಗೂ ಹಿರಿಯ ಅಧಿಕಾರಿ ವರ್ಗ ಹಾಗೂ ಸದಸ್ಯರುಗಳು.
ಇನ್ನು ನಿನ್ನೆ ಸಮಾವೇಶ ಮಾಡಿದ ಲಿಂಗಾಯತ ಮಠಾಧೀಶರು ವೀರಶೈವ ಮಹಾಸಭಾವನ್ನ ದೂರವಿಟ್ಟಿದ್ದಾರೆ. ಮಠಾಧೀಶರ ಈ ನಡೆಗೆ Veerashaiva Mahasabha ಅಸಮಾಧಾನ ಹೊರಹಾಕಿದೆ. ಅಷ್ಟೇ ಅಲ್ಲ, ನಿನ್ನೆಯ ಸಮಾವೇಶದಲ್ಲಿ ಭಾಗಿಯಾಗಿರುವ ಸಿಎಂ ಬಗ್ಗೆಯೂ ಬೇಸರ ವ್ಯಕ್ತಪಡಿಸಿದೆ ಎನ್ನಲಾಗಿದೆ. Veerashaiva Lingayat ಸಚಿವರಲ್ಲೂ ಮತ್ತೊಮ್ಮೆ ಬಿರುಕು. ಪ್ರತ್ಯೇಕ ಲಿಂಗಾಯತ ಧರ್ಮದ ಕೂಗಿನ ವಿಚಾರದಲ್ಲಿ ಕಾಂಗ್ರೆಸ್ನ ವೀರಶೈವ ಲಿಂಗಾಯತ ಸಚಿವರಲ್ಲೂ ಬಿರುಕು ಮೂಡಿದೆ ಎನ್ನಲಾಗ್ತಾ ಇದೆ. ಒಂದ್ ಕಡೆ MB Patil ವೀರಶೈವ ಲಿಂಗಾಯತದ ಒಂದು ಭಾಗವಷ್ಟೇ ಅಂದಿದ್ದಾರೆ. ಆದ್ರೆ Veerashaiva Lingayat ಎರಡೂ ಒಂದೇ ಎನ್ನುವುದು Eshwar Khandre ವಾದ. 2017ರಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದಲ್ಲಿ ಹೊತ್ತಿದ್ದ ಕಿಡಿ ಮತ್ತೊಮ್ಮೆ ಭಿನ್ನಮತ ಸ್ಫೋಟಗೊಳಿಸಲಿದೆ ಅಂತ ವಿಶ್ಲೇಷಿಸಲಾಗ್ತಿದೆ. ಇನ್ನು ಸಚಿವ MB Patil ಲಿಂಗಾಯತ ಪ್ರತ್ಯೇಕ ಧರ್ಮದ ಬೆಳವಣಿಗೆಯ ಬಗ್ಗೆ ಮಾತನಾಡಿದ್ದಾರೆ. ಸಿಕ್ಕ ಜೈನರಂತೆ ನಮ್ಮದು ಬಸವ ಧರ್ಮ ಎಂದಿದ್ದಾರೆ. ಇನ್ನು ಸಿಎಂ ಲಿಂಗಾಯತರ ಪ್ರತ್ಯೇಕ ಧರ್ಮದ ಕೂಗಿನ ಪರ ಇದ್ದಾರಾ ಎಂಬ ಪ್ರಶ್ನೆಗೆ ಈ ಹಿಂದೆ ತುಂಬಾ ಆಟ ಆಡಿದ್ದಾರೆ, ಸಿದ್ದರಾಮಯ್ಯ ಅವರಿಗೆ ತಲೆ ಕಟ್ಟಿದ್ದಾರೆ, ಈಗ ಯಾವ ಆಟವೂ ನಡೆಯಲ್ಲ ಎಂದಿದ್ದಾರೆ. ಮುಂದುವರೆದು ವೀರಶೈವ ಮಹಾಸಭಾವನ್ನ ಸಮಾವೇಶದಿಂದ ಹೊರಗಿಟ್ಟ ಬಗ್ಗೆಯೂ ಮಾತನಾಡಿದ್ದಾರೆ.
ಯಾವ ರೀತಿ ಸಿಕ್ಕು ಮತ್ತು ಬೌದ್ಧ, ಜೈನ ಇದ್ದಾವೆ, ಏನ್ರಿ, ಭಾರತದಲ್ಲಿರೋ ಎಲ್ಲರೂ ಕೂಡ ಹಿಂದೂಗಳು. ಆದರೆ ಇದು ಒಂದು ಧರ್ಮ, ಬಸವ ಧರ್ಮ. ಈ ಸಲ ಯಾರ್ದು ಆಟ ನಡೆದಿಲ್ಲ, ತಮ್ಗೆ ಗೊತ್ತಿದೆ. ಎಲ್ಲರೂ ಇವತ್ತು ದಿವಸ ಒಗ್ಗಟ್ಟಿನಲ್ಲಿದ್ದಾರೆ. ಇವತ್ತು ಈ ಯಾರು ಕೂಡ ಮುಖ್ಯಮಂತ್ರಿ ತಲೆ ಕಟ್ಟೋದಲ್ಲ, ಯಾರ ಆಟಗಳು ಇವತ್ತಿನ ದಿವಸ ನಡೆಯೋದಿಲ್ಲ. ಏನ್ರಿ, ಒಂದು ಏನಿದೆ, ನಾವು ಅದಕ್ಕೆ ಪಾಸಿಟಿವ್ ಆಗಿ ಹೋಗೋಣ ಅಂತ ಹೇಳಿದ್ವಿ. ನಾನು ಅದನ್ನೇ ಕೂಡ ಹೇಳಿದ್ದೀನಿ ನಿನ್ನೆ. ಯಾರನ್ನ ಟೀಕೆ ಮಾಡುವಂಥದ್ದು ಯಾರು ನಮ್ದೇನಿದೆ ನಿಮ್ಗೆ ಗೊತ್ತಿದೆ. ನಾವು ಚತುರ್ವರ್ಣದಿಂದ ಹೊರಗಡೆ ಇದ್ದೀವಿ. ನಿಮಗೆ ನಾನು ಹೇಳಿದ್ರೆ ತಪ್ಪಾಗುತ್ತೆ. ಅವರು ಮಠಾಧಿಪತಿಗಳು ಒಕ್ಕೂಟದಿಂದ ಆಗಿದ್ದು, ಅವರು ಯಾರು ಡ್ಯುಯಲ್ ಸ್ಟ್ಯಾಂಡ್ ಇದೆಯಲ್ಲ, ಆ ಡ್ಯುಯಲ್ ಸ್ಟ್ಯಾಂಡ್ ಇದ್ದವ್ರನ್ನ ಯಾರನ್ನೂ ಕರೆದಿಲ್ಲ. ಇಷ್ಟು ಮ್ಯಾಗ ಅರ್ಥ ಮಾಡ್ಕೊಳ್ಳಿ.
Tv9 ಜೊತೆಗೆ ಮಾತನಾಡಿದ ಸಚಿವ Eshwar Khandre ಪ್ರತ್ಯೇಕ ಧರ್ಮದ ಬೆಳವಣಿಗೆಯ ಬಗ್ಗೆ ಮಾತನಾಡಿದ್ದಾರೆ. ವೀರಶೈವ ಲಿಂಗಾಯತರು ಒಂದೇ, ನಮ್ಮನ್ನ ಬೇರೆ ಬೇರೆ ಮಾಡೋಕೆ ಯಾವ ಶಕ್ತಿಯಿಂದಲೂ ಸಾಧ್ಯವಿಲ್ಲ ಎಂದಿದ್ದಾರೆ. ಇನ್ನು ವೀರಶೈವ ಲಿಂಗಾಯತ ಧರ್ಮದ ಕೂಗು ಹಿಂದಿನಿಂದಲೂ ಇದೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಲಿಂಗಾಯತರಿಗೆ, ವೀರಶೈವರಿಗೆ ಯಾರೂ ಪ್ರತ್ಯೇಕವಾಗಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾವುದೇ ಶಕ್ತಿ ಅದನ್ನು ಬೇರೆ ಬೇರೆ ಅನ್ನುವಂಥ ರೀತಿಯಲ್ಲಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ವಿಶ್ವಗುರು ಬಸವಣ್ಣನವರು ಏನು ಹೇಳಿದ್ದಾರೆ? ಇವನಾರವ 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 ಎಂದೆನಿಸಿದರೆ ಅಯ್ಯ, ಇವ ನಮ್ಮವ ಇವ ನಮ್ಮವ ನಮ್ಮ ಮನೆ ಮಗನೆನಿಸಯ್ಯ ಅಂತ ಹೇಳಿದ್ದಾರೆ. ನಾವು ನಮ್ಮವರಿಗೆ ನಮ್ಮವರಿಲ್ಲ ಅಂತ ಹೇಳಿದ್ರೆ ಬೇರೆಯವರಿಗೆ ನಮ್ಮವರು ಅಂತ ಹೇಳ್ತೀರಿ? ಲಿಂಗಾಯತರು ಸುಧಾರಿಸಿದ್ರೆ ಕರ್ನಾಟಕ ಸುಧಾರಿಸ್ತದೆ, ಲಿಂಗಾಯತರು ಹಾಳಾದ್ರೆ ಕರ್ನಾಟಕ ಹಾಳಾಗ್ತದೆ. ಅದಕ್ಕೆ ಯಾರು ಲಿಂಗಾಯತರು ವೀರಶೈವರನ್ನು ಹಾಳು ಮಾಡಬೇಕು ಅಂತ ಹೇಳಿದ್ರೆ ಇಡೀ ರಾಜ್ಯಕ್ಕೆ ಹಾಳು ಮಾಡಿದ್ದಂಗೆ ಆಗ್ತದೆ. ಒಂದು ಪ್ರತ್ಯೇಕ ಧರ್ಮ ಅಂತ ಮಾನ್ಯತೆ ಸಿಕ್ಕಿದೆ, ಜೈನ್ಗಳಿಗೆ ಪ್ರತ್ಯೇಕ ಧರ್ಮ ಅಂತ ಮಾನ್ಯತೆ ಸಿಕ್ಕಿದೆ, ಸಿಖ್ಗೆ ಪ್ರತ್ಯೇಕ ಧರ್ಮ ಅಂತ ಮಾನ್ಯತೆ ಸಿಕ್ಕಿದೆ. ವೀರಶೈವ ಲಿಂಗಾಯತರಿಗೂ ಪ್ರತ್ಯೇಕ ಧರ್ಮ ಕೊಡಬೇಕು ಅನ್ನೋಂಥದ್ದು ಅಖಿಲ ಭಾರತ Veerashaiva Mahasabha ಮೊದಲಿನಿಂದಲೂ, ಇವತ್ತಿಂದಲ್ಲ ಇದು ಕೂಗು, ಇವತ್ತಾಕೆ ಬರ್ತಾ ಇದೆ, ಹಿಂದಿನಿಂದಲೂ ಇದನ್ನು ಇವತ್ತು ಬೇಡಿಕೆ ಇದ್ದಂಥದ್ದೇ ಇದೆ. ಇದಕ್ಕೆ ಎಲ್ಲರೂ ಮಾನ್ಯತೆಯನ್ನು ಕೊಟ್ಟಿದ್ದಾರೆ.
ಈ ಬಗ್ಗೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ವಾಗ್ದಾಳಿ ನಡೆಸಿದ್ದಾರೆ. ಪ್ರತ್ಯೇಕ ಧರ್ಮದ ಕೂಗಿನ ಹಿನ್ನೆಲೆಯಲ್ಲಿ ಯಾರಿದ್ದಾರೆ ಎನ್ನುವುದು ಗೊತ್ತಿದೆ, ಧರ್ಮ ಒಡೆಯುವ ದುಸ್ಸಾಹಸ ಮಾಡ್ತಿದ್ದಾರೆ ಅಂತ ಕಿಡಿಕಾರಿದ್ದಾರೆ.
ವೀರಶೈವ ಲಿಂಗಾಯತ ಅಥವಾ ಲಿಂಗಾಯತದ ಪ್ರತ್ಯೇಕ ಧರ್ಮದ ಕೂಗು ಇವತ್ತು ಮುನ್ನೆಲೆಗೆ ಬಂದಿದೆ ಅಂತ ಹೇಳಿದ್ರೆ ಅದರ ಹಿನ್ನೆಲೆಯಲ್ಲಿ ಯಾರು ಇದರಲ್ಲಿ ಕೂತ್ಕೊಂಡು ಇದರಲ್ಲಿ ಮಾತನಾಡ್ತಾ ಇದ್ದಾರೆ ಅನ್ನೋ ಅರಿವು ಸಮಾಜದಲ್ಲಿ ಗೊತ್ತಿದೆ. ಇವತ್ತು ಹಿಂದೂ ಧರ್ಮವನ್ನು ಕೂಡ ನಾವು ರಕ್ಷಣೆ ಮಾಡ್ಕೋಬೇಕಾಗಿದೆ. ಧರ್ಮವನ್ನು ಒಡೆಯುವಂತ ಒಂದು ದುಸ್ಸಾಹಸಕ್ಕೆ ಏನು ಕೈ ಹಾಕಿದ್ದಾರೆ ಅದನ್ನು ಕೂಡ ನಾವು ಗಮನಿಸಬೇಕಾಗಿದೆ. ಇದ್ರ ಮಧ್ಯೆ ಸಮಾಜವನ್ನು ಕೂಡ ಒಗ್ಗೂಡಿಸುವಂತ ಕೆಲಸ ಆಗಬೇಕಾಗಿದೆ.
ಈ ಹಿಂದೆ ರಾಜಕೀಯ ಪಡಸಾಲೆಯಲ್ಲಿ ದೊಡ್ಡ ಅಲೆ ಎಬ್ಬಿಸಿದ್ದ ಲಿಂಗಾಯತ ಧರ್ಮದ ವಿಚಾರ ಈಗ ಮತ್ತೆ ಮುನ್ನೆಲೆಗೆ ಬಂದಿದೆ. ಕಾಂಗ್ರೆಸ್ ಪಕ್ಷದೊಳಗೆ ಇದು ಭಿನ್ನಮತ ಸ್ಫೋಟಗೊಳಿಸುತ್ತಾ ಎನ್ನುವ ಚರ್ಚೆಯ ಹೊತ್ತಲ್ಲೇ ವಿಪಕ್ಷ ಬಿಜೆಪಿ ವಾಗ್ಬಾಣ ಬಿಡ್ತಿದೆ. ಪ್ರಸನ್ನ ಗಾಂವ್ಕರ್ ಜೊತೆ ಹರೀಶ್, TV9 Bengaluru.